Insight News ಫೋರ್ಟೀನ್ಗೆ ಸ್ವಾಗತ.
ಧಾರವಾಡದಲ್ಲಿ ಪ್ಯಾರಾ ಮೆಡಿಕಲ್ ವಿದ್ಯಾರ್ಥಿನಿ ನಿಗೂಢ ಸಾವು. ನಮಸ್ಕಾರ, ಇಂದಿನ ಸುದ್ದಿಗೆ ಸ್ವಾಗತ. ಇಡೀ ರಾಜ್ಯವೇ ಬೆಚ್ಚಿಬೀಳಿಸುವ ಘಟನೆಯೊಂದು ಧಾರವಾಡದಲ್ಲಿ ನಡೆದಿದೆ. ಮನೆಯಿಂದ ಲ್ಯಾಬ್ಗೆ ಹೊರಟಿದ್ದ ಹತ್ತೊಂಬತ್ತು ವರ್ಷದ ಪ್ಯಾರಾ ಮೆಡಿಕಲ್ ವಿದ್ಯಾರ್ಥಿನಿ ಜಕಿಯಾ ಇಂದು ಬೆಳ್ಳಂಬೆಳಿಗ್ಗೆ ಶವವಾಗಿ ಪತ್ತೆಯಾಗಿದ್ದಾರೆ. ಈ ಘಟನೆ ಇಡೀ ಜಿಲ್ಲೆಯನ್ನೇ ನಡುಗಿಸಿದೆ. ಏನಿದು ಘಟನೆ? ಇಲ್ಲಿದೆ ಪೂರ್ಣ ಮಾಹಿತಿ. ನಿನ್ನೆ ನಾನು ಲ್ಯಾಬ್ಗೆ ಹೋಗಿ ಬರುತ್ತೇನೆ ಎಂದು ಮನೆಯವರಿಂದ ಹೇಳಿ ಹೊರಟಿದ್ದ ಜಕಿಯಾ ಸಂಜೆಯಾದರೂ ಮನೆಗೆ ಮರಳಿರಲಿಲ್ಲ. ಇದರಿಂದ ಆತಂಕಗೊಂಡ ಕುಟುಂಬಸ್ಥರು ಸುತ್ತಮುತ್ತಲೆಲ್ಲ ಹುಡುಕಾಟ ನಡೆಸಿದ್ದಾರೆ. ಎಲ್ಲಿಯೂ ಸುಳಿವು ಸಿಗದಿದ್ದಾಗ ತಕ್ಷಣ ಪೊಲೀಸರಿಗೆ ದೂರು ನೀಡಿದ್ದಾರೆ. ಆದರೆ ಇಂದು ಬೆಳಗ್ಗೆ ಜಕಿಯಾ ನಿರ್ಜೀವ ದೇಹವಾಗಿ ಪತ್ತೆಯಾಗುವ ಮೂಲಕ ಎಲ್ಲರನ್ನೂ ಕಣ್ಣೀರಲ್ಲಿ ದೂಡಿದ್ದಾಳೆ. ಪೊಲೀಸ್ ತನಿಖೆ ಚುರುಕಾಗಿದೆ. ನಕ್ಷತ್ರ ಚಿಹ್ನೆ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ನಕ್ಷತ್ರ ಚಿಹ್ನೆ ಲ್ಯಾಬ್ಗೆ ಹೋಗುವ ಹಾದಿಯಲ್ಲಿ ಜಕಿಯಾ ಜೊತೆ ಏನಾಯಿತು? ನಕ್ಷತ್ರ ಚಿಹ್ನೆ ಈ ಕೃತ್ಯದ ಹಿಂದೆ ಯಾರ ಕೈವಾಡವಿದೆ ಎಂಬುದು ತನಿಖೆಯಿಂದ ಹೊರಬರಬೇಕಿದೆ. ನಮ್ಮ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ಪದೇ ಪದೇ ನಡೆಯುತ್ತಿರುವುದು ನಿಜಕ್ಕೂ ಆತಂಕಕಾರಿ ವಿಷಯ. ಇಂತಹ ಕ್ರೂರ ಕೃತ್ಯ ಎಸಗುವವರಿಗೆ ಪೊಲೀಸರು ಹೆಡೆಮುರಿ ಕಟ್ಟಿ ತಕ್ಕ ಪಾಠ ಕಲಿಸದಿದ್ದರೆ ಇಂದು ಜಕಿಯಾಳಿಗೆ ಆದ ಪರಿಸ್ಥಿತಿ ನಾಳೆ ಮತ್ತೊಬ್ಬ ಜಾನಕಿಗೂ ಎದುರಾಗಬಹುದು.